ಸ್ನೇಹಿತರೆ, ಇತಿಹಾಸವನ್ನ ಓದುವಾಗ ಅಚ್ಚರಿಯ ಸಂಗತಿಯೊಂದು ಕಣ್ಣಿಗೆ ಬಿತ್ತು. ಓದ್ತಾ ಹೋದಾಗ ಇಷ್ಟೆಲ್ಲ ಇತ್ತ, ಹೀಗೆಲ್ಲ ಇತ್ತ ಅಂತ ಆಶ್ಚರ್ಯನೂ ಆಯ್ತು. ನಾವು ಸಮುದ್ರ ಮಾರ್ಗ ಅಂದ್ರೆ ಜಲಮಾರ್ಗವನ್ನ ಕೇಳಿದೀವಿ, ವಾಯುಮಾರ್ಗ ಅಂದ್ರೆ ಗಾಳಿಯಲ್ಲಿ ಸಾಗೋದು ಅಂತಾನೂ ಗೊತ್ತು. ಆದರೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಅದೊಂದು ಭೂಮಾರ್ಗದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಹೇಳಿ? ಬರೋಬ್ಬರಿ 6,500 ಕಿಲೋಮೀಟರ್ ಅಷ್ಟು ಉದ್ದವಾಗಿದ್ದ ಪ್ರಾಚೀನ ವ್ಯಾಪಾರ ಮಾರ್ಗ ಅದು. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಸ್, 6,500 ಕಿಲೋಮೀಟರ್ ಆವತ್ತಿಗೆ ಅದು ಅನಿವಾರ್ಯವೂ ಆಗಿತ್ತು. ಅದೊಂದು ವ್ಯಾಪಾರ ಮಾರ್ಗ ಆವತ್ತಿನ ಆರ್ಥಿಕ ವ್ಯವಸ್ಥೆಯ ಮೂಲ ಸ್ತಂಭವಾಗಿತ್ತು. ಪ್ರಪಂಚದ ನಾನಾ ಭಾಗಗಳಲ್ಲಿ ಸರಕು ಸಾಗಾಣಿಕೆ, ಮಸಾಲೆ ಪದಾರ್ಥಗಳು, ಚಿನ್ನಾಭರಣ ಹೀಗೆ ಸಾಕಷ್ಟು ವಸ್ತುಗಳ ವ್ಯಾಪಾರ ವಹಿವಾಟವನ್ನ ನಡೆಸೋದಕ್ಕೆ ಇದ್ದ ಭೂಮಾರ್ಗ ಅದು. ಅದೇ silkroute. SilkRoute ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಹೇಳಿ? SilkRoute ಅಂದ್ರೆ ರೇಷ್ಮೆಯಿಂದ ಮಾಡಿದ ರಸ್ತೆನೋ ಅಥವಾ ಆ ಮಾರ್ಗದಲ್ಲಿ ರೇಷ್ಮೆ ತಯಾರು ಮಾಡ್ತಿದ್ರು ಅಂತ ಅಲ್ಲ. ಬದಲಾಗಿ ರೇಷ್ಮೆ ಮುಖ್ಯ ಹಾಗೂ ಹೇರಳವಾಗಿ ವ್ಯಾಪಾರಕ್ಕೆ ಆ ಮಾರ್ಗದ ಮುಖಾಂತರ ಸಾಗಿಸಲಾಗ್ತಿತ್ತು. ಸುಮಾರು 5,000 ವರ್ಷಗಳ ಹಿಂದೆ ಭಾರತದಲ್ಲಿ ಉತ್ಪಾದನೆಯಾಗ್ತಿದ್ದ ಹಡಗುಗಳು, ಕಬ್ಬಿಣದ ಆಯುಧಗಳು, ಮಸಾಲೆ ಪದಾರ್ಥಗಳು ಕಜಕಿಸ್ತಾನ, ಪರ್ಷಿಯಾ ಮೂಲಕ ಯುರೋಪ್ ಸಾಮ್ರಾಜ್ಯದ ಬಾಗಲನ್ನ ಮುಟ್ಟಿದ್ವು. ಭಾರತದಲ್ಲಿ ಉತ್ಪಾದನೆಯಾದ ವಸ್ತುಗಳಿಗೆ ಅಪಾರ ಬೇಡಿಕೆಗಳಿದ್ವು. ಕ್ರಿಸ್ತಪೂರ್ವ 130ರ ಆಸುಪಾಸಲ್ಲಿ ಪರ್ಯಟನೆ ಮಾಡ್ತಿದ್ದ ಝಾಂಗ್ಜಿಯಾನ್ ಭಾರತ ಹಾಗೂ ರೋಮ್ ನಡುವೆ ನಡೀತಿದ್ದ ವ್ಯಾಪಾರ, ನಮ್ಮಲ್ಲಿದ್ದ ಸುಭದ್ರ ಆಡಳಿತ ಎಲ್ಲವನ್ನ ನೋಡಿ ದಿಗ್ಭ್ರಾಂತನಾಗಿದ್ದ. ಅಲ್ಲಿಯವರೆಗೆ ಬಾವಿಯಲ್ಲಿದ್ದ ಕಪ್ಪೆ ಹಾಗೆ ಇದ್ದ ಚೀನಿಯರಿಗೆ ಈ ವ್ಯಾಪಾರ ಮಾಹಿತಿಯನ್ನ ತಿಳಿಸ್ತಾನೆ.
ಆವತ್ತಿಗೆ ಈಶಾನ್ಯ ಭಾಗವನ್ನ ಆಳ್ತಿದ್ದಿದ್ದು ಹಾನ್ ಸಾಮ್ರಾಜ್ಯದ ಅರಸ ವು. ದೇಶದ ಆರ್ಥಿಕ ವ್ಯವಸ್ಥೆ, ನಾಗರಿಕ ಬೆಳವಣಿಗೆ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಹಾನ್ ಸಾಮ್ರಾಜ್ಯದ ಅರಸ ತಾನು ಕೂಡ ವ್ಯಾಪಾರ ಮಾಡೋಕೆ ಮುಂದೆ ಬರ್ತಾನೆ. ಅವರಿಗೆ ಕಂಡಿದ್ದೇ ಆವತ್ತಿಗೆ ಅವರಲ್ಲಿ ಹೆಚ್ಚು ಉತ್ಪಾದನೆಯಾಗ್ತಿದ್ದ ರೇಷ್ಮೆ. ಅರಸನ ಆ ನಿರ್ಧಾರವೇ ಕೊರಿಯಾದಿಂದ ರೋಮ್ ಸಾಮ್ರಾಜ್ಯದವರೆಗೆ ಸೃಷ್ಟಿಯಾದ silkroute ನ ನಾಂದಿ. ಈ silkroute ಗೆ ಹೆಸರಿಟ್ಟಿದ್ದು ತೀರಾ ಇತ್ತೀಚೆಗೆ, ಅಂದ್ರೆ 1877ರಲ್ಲಿ ಮೊದಲ ಬಾರಿಗೆ ಜರ್ಮನಿನ ಪ್ರಸಿದ್ಧ ಸಮುದ್ರ ಪರ್ಯಟನೆಕಾರ ಫರ್ಡಿನ್ಯಾಂಡ್ ವಾನ್ ರಿಸ್ಟೋಫನ್ ಇದಕ್ಕೆ silkroute ಅಂತ ಕರೆದ. ಭಾರತದಿಂದ ಪರ್ಷಿಯಾ, ಅರೇಬಿಯಾ ಮೂಲಕ ಈಜಿಪ್ಟ್, ಅಲ್ಲಿಂದ ಯುರೋಪಿನ ರೋಮ್ ಸಾಮ್ರಾಜ್ಯದವರೆಗೆ ಜಲಮಾರ್ಗ ಆಗಲೇ ವಾಸ್ತವದಲ್ಲಿತ್ತು. ಈಜಿಪ್ಟ್ಗೆ ಬೇಕಾದ ಚಿನ್ನ, ರೋಮ್ ದೇಶಕ್ಕೆ ಬೇಕಾದ ಆಯುಧಗಳು, ಪರ್ಷಿಯಾಗೆ ಬೇಕಾದ ಹಡಗುಗಳನ್ನ ಭಾರತದಿಂದ ರಫ್ತು ಮಾಡಲಾಗ್ತಿತ್ತು. ಭೂಮಾರ್ಗವೂ ಇತ್ತು. ಆವತ್ತಿಗೆ ಆಫ್ಘಾನಿಸ್ತಾನ್ ಮೂಲಕ ಬ್ಯಾಕ್ಟ್ರಿಯಾ, ಅಲ್ಲಿಂದ ಸೋಗ್ಡಿಯಾ ಮುಖಾಂತರ ಪರ್ಷಿಯಾ ತಲುಪಿ ಅಲ್ಲಿಂದ ಅರೇಬಿಯಾ ಉತ್ತರ ಭಾಗದ ಮುಖಾಂತರ ರೋಮ್ ಸಾಮ್ರಾಜ್ಯದವರೆಗೆ ತಲುಪಬೇಕಾಗಿತ್ತು. ಇದೇ ಭೂಮಾರ್ಗಕ್ಕೆ ಆವತ್ತಿನ ಜಪಾನ್ ಹಾಗೂ ಕೊರಿಯಾ ದ್ವೀಪದಿಂದ china ದೇಶದ ಜಿಯಾನ್, ಅಲ್ಲಿಂದ ಚಾಂಗಾನ್, ಅಲ್ಲಿಂದ ಮಕ್ಕಾನ್ ಮರುಭೂಮಿಯ ಮುಖಾಂತರ ಪಾಮೀರ್ ಪರ್ವತಗಳ ನಡುವೆ ಹಾದು ಹೋಗಿ ಪರ್ಷಿಯಾವರೆಗೆ ಮಾರ್ಗವನ್ನು ಕಲ್ಪಿಸಿ 6,500 ಕಿಲೋಮೀಟರ್ ಅಷ್ಟು ಉದ್ದವಾದ silkroute ಅನ್ನ ಸೃಷ್ಟಿ ಮಾಡಲಾಗಿತ್ತು. ಇವತ್ತಿಗೂ ಅದು ಪ್ರಪಂಚದ ಅತಿದೊಡ್ಡ ವ್ಯಾಪಾರ ಮಾರ್ಗ. ಅಲ್ಲಲ್ಲಿ ಬರುವ ಸಾಮ್ರಾಜ್ಯಗಳ ಕಾಯ್ದೆಗಳನ್ನ ಪಾಲನೆ ಮಾಡಿ ಕೊಡಬೇಕಾದ ಸುಂಕವನ್ನ ಕಟ್ಟಿ ಮುಂದೆ ಸಾಗಬೇಕಾಗಿತ್ತು. ಒಂಟೆಗಳ ಮೇಲೆ, ಕುದುರೆಗಳ ಮೇಲೆ ಸರಕುಗಳನ್ನ ಸಾಗಿಸಲಾಗ್ತಿತ್ತು. ಕೇವಲ ವ್ಯಾಪಾರ ಅಲ್ಲ, ಸಂಸ್ಕೃತಿಗಳ ಬದಲಾವಣೆಗೆ, ನಾಗರಿಕ ಅಭಿವೃದ್ಧಿಗೆ ಬಹುದೊಡ್ಡ ವರವಾಗಿತ್ತು silkroute. ಮುಸಲ್ಮಾನರು, ಕ್ರಿಶ್ಚಿಯನ್ನರು ಇದೇ ಮಾರ್ಗದ ಮೂಲಕ ತಮ್ಮ ಧರ್ಮ ಪ್ರಚಾರವನ್ನ ಮಾಡಿ ಅನೇಕರನ್ನ ಮತಾಂತರಗೊಳಿಸಿದ್ರು. ವೇಗವಾಗಿ ಬೌದ್ಧ ಧರ್ಮ, ಜೈನ ಧರ್ಮ ಹರಡೋದಕ್ಕೆ ಇದೇ ಮಾರ್ಗ ಕಾರಣವಾಗಿತ್ತು. ವರ್ಷಗಟ್ಟಲೆ ಸಾವಿರಾರು ಮೈಲಿ ಸಾಗಿ ವ್ಯಾಪಾರ ಮಾಡಿಕೊಂಡು ಮತ್ತೆ ಮರಳಿ ಗೂಡಿಗೆ ಸೇರ್ತಿದ್ರು ಆವತ್ತಿನ ಜನ. ಗೆಳೆಯರೇ, ಚೀನಿಯರು ರೇಷ್ಮೆ ವ್ಯಾಪಾರ ಮಾಡೋದಕ್ಕೆ ಅವರಲ್ಲಿದ್ದ ಬಹುದೊಡ್ಡ ಉದ್ಯಮ ಅಂದ್ರೆ ಅದು ಒಂದೇ. ಆದರೆ ಲಕ್ಷಾಂತರ ವರ್ಷಗಳ ಹಿಂದೆ ಭಾರತ ರೇಷ್ಮೆ ಉಡುಪುಗಳು, ಚಿನ್ನಾಭರಣ ವಸ್ತುಗಳ ಉತ್ಪಾದನೆಯಲ್ಲಿ ಜಗತ್ಪ್ರಖ್ಯಾತಿ ಹೊಂದಿತ್ತು. ಭಾರತದವರು ವ್ಯಾಪಾರ ಮಾಡೋಕೆ ಯಾವತ್ತೂ ಹೊರಗಡೆ ಹೋದವರಲ್ಲ, ಹೊರದೇಶದವರೇ ನಮ್ಮಲ್ಲಿನ ವಸ್ತುಗಳನ್ನು ಕೊಂಡುಕೊಳ್ಳಕ್ಕೆ ಬಂದಿದ್ದು. ಹೀಗಾಗಿನೇ ಈಶಾನ್ಯ ದೇಶಗಳನ್ನ ಭಾರತ ಲೆಕ್ಕಕ್ಕೆ ಇಟ್ಕೊಂಡಿರಲಿಲ್ಲ. ಹತ್ತಾರು ದೇಶಗಳನ್ನ ಜೋಡಣೆ ಮಾಡಿತ್ತು ಈ silkroute. ಇದೇ ಮಾರ್ಗದ ಮುಖಾಂತರ ಪ್ಲೇಗ್ ಅನ್ನು ಕಾಯಿಲೆ ಹರಡಿದ್ದು. ಕ್ರಿಸ್ತ ಶತಕ 14ನೇ ಶತಮಾನದವರೆಗೆ ಇದ್ದ ಪ್ರಾಚೀನ ವ್ಯಾಪಾರ ಮಾರ್ಗ ಕ್ರಮೇಣ ಬದಲಾಗ್ತಾ ಬರುತ್ತೆ. ಚೀನಿಯರ ಕುತಂತ್ರ, ಕಳಪೆ ಬಟ್ಟೆಗಳ ದಂಧೆ, ಹೆಚ್ಚಿದ ಸುಂಕ, ಕಳ್ಳತನ, ದಾಳಿಗಳು ಎಲ್ಲವೂ ಶುರುವಾಗುತ್ತೆ. ತರ್ಕರ ಮುತ್ತಿಗೆಯಿಂದ ಕಾನ್ಸ್ಟಂಟಿನೋಪಲ್ ತತ್ತರಿಸಿ ಹೋಗುತ್ತೆ. ಪೋರ್ಚುಗೀಸ್ ಹಾಗೂ ಸ್ಪೇನ್ ದೇಶಗಳಿಗೆ ಆರ್ಥಿಕ ಹೊಡೆತ ಬಿದ್ದು ವ್ಯಾಪಾರ ಕುಸಿದು ಹೋಗುತ್ತೆ. ಹೇಗಾದ್ರೂ ಮಾಡಿ ಭಾರತವನ್ನ ತಲುಪೋಕೆ ಜಲಮಾರ್ಗವನ್ನ ಹುಡುಕಲೇಬೇಕು ಅಂತ ಸಮುದ್ರಯಾನದ ಹೊಸ ಸಾಹಸಕ್ಕೆ ಕೈ ಹಾಕ್ತಾರೆ ಪೋರ್ಚುಗೀಸ್ ಹಾಗೂ ಸ್ಪೇನರು. ಈ ಮಹಾನ್ ಕಾರ್ಯಕ್ಕೆ ಸಿದ್ಧನಾದವನೇ ಫರ್ಡಿನ್ಯಾಂಡ್ ಮೆಗಲನ್.
ಸ್ನೇಹಿತರೆ, ಫರ್ಡಿನೆಂಡ್ ಮೆಗಲನ್ ಬಗ್ಗೆ ಈಗಾಗಲೇ ನಮ್ಮ ಚಾನೆಲ್ಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀವಿ. ಅದರ ಬಗ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ಗಳನ್ನು ಕೊಟ್ಟಿದ್ದೀವಿ. ಪ್ರಾಚೀನ ವ್ಯಾಪಾರ ಮಾರ್ಗವಾದ silkroute ಅಲ್ಲಿ ಇವತ್ತು ವಿಶ್ವದ ಎಲ್ಲಾ ದೇಶಗಳು ಒಟ್ಟಾಗಿ ಅಲ್ಲಲ್ಲಿ ವ್ಯಾಪಾರ ವಹಿವಾಟುಗಳ ಅತಿದೊಡ್ಡ ಕೇಂದ್ರಗಳನ್ನು ನಿರ್ಮಿಸೋ ಕೆಲಸವನ್ನ ಶುರು ಮಾಡಿದೆ. ಸಾವಿರಾರು ವರ್ಷಗಳ ಹಿಂದೆ ಸಾವಿರಾರು ಮೈಲಿಗಳವರೆಗೆ ಚೊಕ್ಕ ವ್ಯಾಪಾರವನ್ನ ಮಾಡಿದ್ದ ನಮ್ಮ ಪೂರ್ವಜರು ಇವತ್ತಿನ ಕಾಲಕ್ಕೆ ಮಾದರಿಯಾಗಿದ್ದಾರೆ. ಗೆಳೆಯರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.